ಯಥನಾಲ್ ಕಾರ್ಖಾನೆ ಸ್ಥಾಪನೆ ವಿರುದ್ಧ ಮತ್ತೆ ಉಗ್ರ ಹೋರಾಟಕ್ಕೆ ಸಜ್ಜಾಗುತ್ತಿರುವ ಸ್ಥಳೀಯರು. ಹಾಯ್, ಹೆಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಎಸ್ ವೀಕ್ಷಕರೇ, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ವ್ಯಾಪ್ತಿಯಲ್ಲಿ ಪ್ರತಿಪಾದನೆಗೊಂಡಿರುವ ಯಥನಾಲ್ ಕಾರ್ಖಾನೆ ಸ್ಥಾಪನೆ ವಿರುದ್ಧ ಮತ್ತೆ ಸಾರ್ವಜನಿಕರ ಉಗ್ರ ಹೋರಾಟ ಸಜ್ಜಾಗಿದೆ. ಜಯ ಕರ್ನಾಟಕ ಸಂಘಟನೆ, ವಿವಿಧ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಸಾವಿರಾರು ಜನರು ಒಟ್ಟುಗೂಡಿ ಜೀವಕುಲದ ಉಳಿವಿಗಾಗಿ ಮತ್ತು ಕೆರೆಗಳ ರಕ್ಷಣೆಗೆ ಅನಿರ್ದಿಷ್ಟಾವಧಿ ಧರಣಿ ಹಾಗೂ ಸತ್ಯಾಗ್ರಹಕ್ಕೆ ಕಾಲಿಟ್ಟಿದ್ದಾರೆ. ಇಂದು ಹಮ್ಮಿಕೊಂಡಿದ್ದ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ರೈತರು, ಯುವಕರು, ನಾಗರಿಕರು, ದಲಿತ ಮುಖಂಡರು ಹಾಗೂ ಸಂಘಟನೆಗಳ ಪ್ರತಿನಿಧಿಗಳು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಪ್ರದೂಷಣ, ಭೂಗರ್ಭದ ನೀರಿನ ಕುಗ್ಗುವಿಕೆ, ಕೃಷಿ ಹಾನಿ ಮತ್ತು ಪರಿಸರಕ್ಕೆ ಉಂಟಾಗುವ ಅಪಾಯದ ಹಿನ್ನೆಲೆ ಈ ಕಾರ್ಖಾನೆಯನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಸ್ಥಾಪಿಸಲು ಅವಕಾಶ ಕೊಡಲಿಲ್ಲ ಎಂದು ಪ್ರತಿಭಟನೆ ವೇದಿಕೆಯಿಂದ ಹೋರಾಟಗಾರರು ಎಚ್ಚರಿಕೆ ನೀಡಿದರು. ಹೋರಾಟಗಾರರ ಮಾತಿನಲ್ಲಿ, ನಮ್ಮ ಜೀವರಕ್ಷಕ ಕೆರೆಗಳ ನಾಶಕ್ಕೆ ಕಾರಣವಾಗುವ ಯಾವುದೇ ಯೋಜನೆಗೆ ಜನರು ಮೌನವಾಗಿರುವುದಿಲ್ಲ. ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ರೆ ಮಹಾ ಪ್ರತಿಭಟನೆಗೆ ತಯಾರಾಗಿದ್ದೇವೆ. ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುವ ನಿರ್ಧಾರವನ್ನ ಕೈಗೊಂಡಿದ್ದು, ಸರ್ಕಾರ ಸ್ಪಷ್ಟನೆ ನೀಡದಿದ್ರೆ ಜಿಲ್ಲಾ ಬಂದ್ ಸೇರಿದಂತೆ ದೊಡ್ಡ ಮಟ್ಟದ ಚಳುವಳಿಗೆ ಕರೆ ನೀಡುವುದಾಗಿ ತಿಳಿಸಿದ್ದಾರೆ.
ನಾವಾಯ್ತು ಸರ್, ಚರ್ಚೆ ಮಾಡ್ತೀರ ಮಾಡ್ರಿ, ನಾವು ಇರಟ್ಟ ಹೋರಾಟ ಮಾಡ್ತೀವಿ ಅಂದಾಗ, ಹಾಗಾದ್ರೆ ಕೆರೆ ಈ ಥರ ಆದಾಗ ಸಂದರ್ಭ ಸಮಸ್ಯೆ ಆಗಿತ್ತಂದ್ರೆ ಕೆರೆ ನೋಡೋಣ ಅಂತ ವಿಶೇಷ ಸಾಬ್ರ ಆಯ್ತು. ತಾವು ಇದ್ರು
ಹೇಳಿದ್ರಲ್ಲ, ನಿಮ್ಮ ಮುಂದೆ ಹೇಳಿದ್ರಲ್ಲ, ಬಿಡಿಸಿದ್ರೆ ಆಯ್ತು ಸರ, ಇಲ್ಲ
ಅದಾದ ಅದಾದ್ಮೇಲೆ ನಾವು ಅರೇಂಜ್ಮೆಂಟ್ ಇದ್ದಾರೆ ಬಿಚ್ಚಲ್ಲ ಅಂದಾಗ ನಮ್ಮ ಇಲಾಖೆ ಮೇಲೆ ನಾವು ಏನೋ
ಸಾಹೇಬ್ರ, ಕೇಳಿ ಹೇಳ್ತೀನಿ, ಜನರಿಗೆ ದಾರಿ ತಪ್ಪುವಂತ ಕೆಲಸ ಮಾಡಬೇಡ್ರಿ. ಈಗ ಸದ್ಯಕ್ಕೆ ಪಾಪ ಅವ್ರಿಗೆ ಗೊತ್ತಿಲ್ಲ.
ಆಯ್ತು, ಮತ್ತೆ ಆಫೀಸರ್ ಬಂದ ಬಳಕ ಮತ್ತೆ ಹೇಳಿದ್ವಿ ನಾವು, ಒಬ್ಬ ಆಫೀಸರ್ ಬಂದು ಅಧಿಕಾರಿ ಬಂದು ಹೇಳ್ತಾರೆ.
ಹಾಂ, ತಮಗೆಲ್ಲ ಗೌರವ ಕೊಟ್ಟು ಏನು ಮಾಡಿದ್ವಿ? ಅಲ್ಲಲ್ಲ, ತಮಗೆಲ್ಲ ಗೌರವ ಕೊಟ್ಟು ಏನು ಮಾಡಿದ್ವಿ? ಆಯ್ತು ಬಿಡಪ್ಪ, ಏನಾದ್ರು ಸಮಸ್ಯೆ ಆಗ್ಬೋದು ಅನ್ನೋ ಉದ್ದೇಶದಿಂದ ಮಾತಾಡ್ತೀವಿ. ಈಗ ನಮ್ಮ ಬೇಡಿಕೆ
ಸಾವಿರ ಬೆಲೆ ಕೊಟ್ಟಿವಿ ಅಲ್ಲಿ, ನಾಗರಾಜ್ ಸಾವಿರ ಬೆಲೆ ಕೊಟ್ಟಿವಿ ನಾವು, ಬೇರೆ ಯಾರಿಗೆ ಕೊಟ್ಟಿಲ್ಲ. ಇವತ್ತು ಪೊಲೀಸ್ ಇಲಾಖೆ ಬೆಲೆ ಕೊಟ್ಟಿನಿ ನಾನು.
ಅಲ್ಲ, ನಾಗರಾಜ್ ಕೊಡಬೇಡ, ಪಿ ಎಸ್ I ಕೊಡು.
ಹೌದು, ನಮ್ಮ ಸಾಹೇಬ್ರಿಗೆ ಕೊಟ್ಟಿನಿ ನಾನು.
ಪಿ ಎಸ್ ಐಗೆ ಕೊಡು ನೀವು ನಾ
ಇಲ್ಲಿ ಪಿ ಎಸ್ ಎಸ್ ಸಾಹೇಬ್ರಿಗೆ ಬೆಲೆ ಕೊಟ್ಟಿವಿ. ನನ್ನ ನೋಡ್ಕೋದ್ರಜ ನನಗೋಸ್ಕರ ಬೆಲೆ ಕೊಡು. ನನ್ನ ಸಿಬ್ಬಂದಿಯವರು ಎರಡು ಜನ ಅಲ್ಲಿ ಮುಖಾಂತರ ಅಂದ ಬಳಕ ಅಲ್ಲಿ ಕಾಯಂತ ಹಚ್ಚಬೇಡ. ಆ ಸ- ಆ- ಅಲ್ಲಿ ಆ ವಿಷಯಕ್ಕೆ ನಾನು ಬೆಲೆ ಕೊಟ್ಟಿನ್ರಿ.
ಹೌದು, ನಿಮ್ದು ಕಾಯೋದು ಕೆಲಸ, ನಿಮ್ ಕೆಲಸ ನಮ್ಗೆ ಕಾಯೋದು ಮತ್ತು ನಿಮ್ ಕೆಲ್ ನಮ್ಮ ಕೆಲಸ ನಿಮ್ ಕಾಯೋದು.
ನನಗೆ ಹಾಗಾದ್ರೆ ನಾವು ಅವತ್ತು ಮಾಡ್ದೆ ಕರೆಕ್ಟ್ ಇತ್ತು.
ನಮ್ಮ ಕೆಲಸ ಇರ್ಬೇಕಂದ್ರೆ.
ಅಂದ್ರೆ ಎರಡು ಮಂದಿ, ಮೂರು ಮಂದಿ ನಾ ಕಾಯಕ ಹಚ್ಚಬೇಕಂತ ನಾನು ಹೆಂಡಲ್ ಪೆಂಡಲ್ ಇಟ್ಟೆ.
ಆಯ್ತು ಬಿಡ್ರಿ, ಈಗ ಆಗೈತಿ.
ಈ ನಿರಂತರ ಸರ್, ನನ್ನ ನೋಡ್ರಿ, ನನ್ನ ಹೋರಾಟ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗಮನಕ್ಕೆ ಹೋಗಂಬಿಟ್ರೆ ನಾನು ಹೇಳಲ್ಲ.
ಯಥನಾಲ್ ಕಾರ್ಖಾನೆ ಸ್ಥಾಪನೆ ವಿರುದ್ಧ ಮತ್ತೆ ಉಗ್ರ ಹೋರಾಟಕ್ಕೆ ಸಜ್ಜಾಗುತ್ತಿರುವ ಸ್ಥಳೀಯ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.